Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹುಣ್ಣಿಮೆ ಎಂದು ಹಚ್ಚುವಂತಹ ವಿಶೇಷ ದೀಪಾರಾಧನೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಈಗಾಗಲೇ ಈ ದೀಪಾರಾಧನೆನ ತಿಳಿಸ್ಕೊಟ್ಟಿದ್ದೆ. ಆದರೆ ಈ ತಿಂಗಳು ಬಂದಿರುವಂಥ ಹುಣ್ಣಿಮೆ ಸ್ವಲ್ಪ ವಿಶೇಷ ಅಂತಲೇ ಹೇಳ್ಬೋದು. ಗುರುಪೂರ್ಣಿಮೆ ಬಂದಿದೆ. ಹಾಗಾಗಿ ಈ ದೀಪವನ್ನು ಯಾವ ಸಮಯದಲ್ಲಿ ಹಚ್ಚಬೇಕು, ಹೇಗೆ ಹಚ್ಚಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ.
ಓಂ ಶ್ರೀ ರುಂಡ ಮಾಲಿನಿ ಜ್ಯೋತಿಷ ದರ್ಪಣ, ಭಾರತದ ಪ್ರಮುಖ ವಶೀಕರಣ ಸ್ಪೆಷಲಿಸ್ಟ್ ಪಂಡಿತ್ ಶ್ರೀ ವಿಕ್ರಾಂತ್ ಭಟ್. ಪ್ರೀತಿ ಪ್ರೇಮ ವಿಚಾರ, ಸ್ತ್ರೀ ಪುರುಷ ವಶೀಕರಣ, ಮದುವೆ ಭಾಗ್ಯ, ಸಂತಾನ ಭಾಗ್ಯ, ವಿದ್ಯೆ ಉದ್ಯೋಗ, ಸಾಲಬಾಧೆ, ಅತ್ತೆ ಸೊಸೆ ಕಲಹ, ದಾಂಪತ್ಯ ಕಿರಿಕಿರಿ, ಇನ್ನು ನಿಮ್ಮ ಯಾವುದೇ ನಿಗೂಢ ಹಾಗೂ ಗುಪ್ತ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಶತಸಿದ್ಧ. ಇಂದೇ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಆರು ಒಂಬತ್ತು ಆರು ಸೊನ್ನೆ ಐದು ಮೂರು.
ಮೊದಲನೇದಾಗಿ ಈ ದೀಪ ಹಚ್ಚೋದಕ್ಕೆ ಒಂದು ತಟ್ಟೆಯನ್ನು ನೀಟಾಗಿ ತೊಳ್ಕೊಂಡು ಅದನ್ನು ನೀಟಾಗಿ ಒರೆಸಿ ಗಂಧ ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡ್ಕೊಂಡಿದ್ದೀನಿ. ಇವಾಗ ಈ ತಟ್ಟೆಯ ಒಳಗಡೆ ಮೂರು ಬೊಗಸೆಯಷ್ಟು ಭತ್ತವನ್ನು ಹಾಕೊಳ್ಬೇಕಾಗತ್ತೆ. ಮೂರು ಬೊಗಸೆ ಅಥವಾ ಮೂರು ಹಿಡಿ ಅಥವಾ ಮೂರು ಲೋಟ ಯಾವುದಾದ್ರೂ ಪರವಾಗಿಲ್ಲ, ಮೂರು ಅಳತೆಯಷ್ಟು ಭತ್ತವನ್ನು ನೀವು ಆ ತಟ್ಟೆಯ ಒಳಗಡೆ ಹಾಕೊಳ್ಬೇಕಾಗತ್ತೆ. ಸುಮಾರು ಜನ ಭತ್ತ ಸಿಗೋದಿಲ್ಲ, ಅಕ್ಕಿ ಬಳಸ್ಬೋದಾ ಅಂತ ಕೇಳಿರ್ತಾರೆ. ಅಕ್ಕಿಗಿಂತ ಭತ್ತವನ್ನು ಬಳಸೋದು ತುಂಬಾ ಶ್ರೇಷ್ಠ. ಈ ಭತ್ತ ಗ್ರಂಥಿಗೆ ಅಂಗಡಿಯಲ್ಲಿ ಅಥವಾ ಪೂಜಾ ಸಾಮಗ್ರಿಗಳು ಸಿಗುವಂಥ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ನೀವು ಕೇಳಿ ತೆಗೆದುಕೊಂಡು ಬಂದು ಪೂಜೆಯನ್ನು ಮಾಡ್ಬೋದು ಅಥವಾ ದೀಪಾರಾಧನೆನ ಮಾಡ್ಬೋದು. ನೋಡಿ, ನಾನಿವಾಗ ಮೂರು ಬೊಗಸೆಯಷ್ಟು ಭತ್ತವನ್ನು ಹಾಕ್ಕೊಂಡು ಅದನ್ನು ಸಮವಾಗಿ ಮಾಡ್ಕೊಳ್ತಾ ಇದ್ದೀನಿ ದೀಪವನ್ನು ಹಚ್ಚೋದಕ್ಕೆ. ಇವಾಗ ಭತ್ತವನ್ನು ಹರಡ್ಕೊಂಡಿದ್ದಾಗಿದೆ. ಇವಾಗ ಒಂದು ದೊಡ್ಡಗಿರುವಂಥ ದೀಪವನ್ನು ತಗೊಳ್ಬೇಕು. ಯಾಕಂದರೆ ಈ ದೀಪವನ್ನು ನೀವು ಹುಣ್ಣಿಮೆ ಮುಗಿಯೋವರೆಗೂ ಪೂರ್ತಿ, ಅಂದರೆ ಮುಗ್ ಹುಣ್ಣಿಮೆ ಸ್ಟಾರ್ಟ್ ಆಗುವಾಗ ಹಚ್ಚಿದರೆ ಹುಣ್ಣಿಮೆ ಪೂರ್ತಿ ಮುಗಿಯೋವರೆಗೂ ದೀಪ ಉರಿತಾ ಇರಬೇಕು. ಹಾಗಾಗಿ ಸ್ವಲ್ಪ ದೊಡ್ಡಕ್ಕಿರುವಂಥ ದೀಪವನ್ನು ತಗೊಂಡ್ರೆ ಒಳ್ಳೆಯದು. ಆದಷ್ಟು ಬಳಸಿರೋವಂಥದ್ದೇ ದೀಪವನ್ನು ಬಳಸ್ಬೋದು. ತೊಳೆದ್ಬಿಟ್ಟು ಬಳಸಿ, ಹಾಗೆ ಯೂಸ್ ಮಾಡಿರುವಂಥ ದೀಪವನ್ನೇ ಬಳಸಬಾರ್ದು. ತೊಳೆದ್ಬಿಟ್ಟು ಬಳಸಿ ಅಥವಾ ಹೊಸ ದೀಪವನ್ನು ನೀವು ಬಳಸ್ಬೋದು. ಈ ದೀಪವನ್ನು ತೊಳ್ಕೊಂಡು ಆ ದೀಪಕ್ಕೂ ಕೂಡ ಅರಿಶಿನ ಕುಂಕುಮ ಎಲ್ಲನೂ ಇಟ್ಟಿದ್ದೀನಿ. ಹಾಗೆ ಭತ್ತದ ಮೇಲೂ ಕೂಡ ನೀವು ಇಡ್ಬೋದು, ಅಥವಾ ಅದ್ರ ಮೇಲೆ ಎರಡು ವೀಳ್ಯದೆಲೆನ ಇಟ್ಟು ವೀಳ್ಯದೆಲೆ ಮೇಲೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಕೂಡ ವಿ ಈ ದೀಪವನ್ನು ನೀವು ಇಡ್ಬೋದು. ಯಾವ ರೀತಿ ಇಟ್ಟರೂ ಪರವಾಗಿಲ್ಲ. ವೀಳ್ಯದೆಲೆ ಇರಲಿಲ್ಲ ಅಂತಂದರೆ ಭತ್ತದ ಮೇಲೇ ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಹಾಗೆ ದೀಪವನ್ನು ಇಡಿ, ಅಥವಾ ವೀಳ್ಯದೆಲೆ ಇದ್ದರೆ ವೀಳ್ಯದೆಲೆ ಇಟ್ಬಿಟ್ಟು ಆನಂತರ ಆ ದೀಪವನ್ನು ಆ ವೀಳ್ಯದೆಲೆ ಮೇಲೆ ಇಟ್ಟರೂ ನಡೆಯುತ್ತೆ. ಇವಾಗ ಈ ದೀಪಕ್ಕೆ ಎಳ್ಳೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಬೋದು, ಅಥವಾ ಸಾಧ್ಯ ಇದ್ದರೆ ನಿಮ್ಮ ಕೈಯಲ್ಲಿ ಶಕ್ತಿ ಇದ್ದರೆ ತುಪ್ಪವನ್ನು ಹಾಕಿ ಕೂಡ ನೀವು ಈ ದೀಪವನ್ನು ಹಚ್ಬೋದು. ನಿಮ್ಮ ಇಷ್ಟಕ್ಕೆ ಅನುಸಾರ, ನಿಮ್ಮ ಶಕ್ತಿಗೆ ಅನುಸಾರ ಯಾವ ಎಣ್ಣೆಯನ್ನು ಕೂಡ ನೀವು ಬಳಸ್ಬೋದು. ಅಂದರೆ ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ ಅಥವಾ ತುಪ್ಪ. ಹಾಗೆ ಈ ಸ್ವಲ್ಪ ದೊಡ್ಡಕ್ಕಿರುವಂಥ ಬತ್ತಿಯನ್ನು ತಗೊಂಡು ಆ ಬತ್ತಿಯನ್ನು ಎರಡು ಬತ್ತಿಯನ್ನು ತಿರುವಿ ಆನಂತರ ಆ ಬ ದೀಪದ ಒಳಗಡೆ ಹಾಕಿ, ಸ್ವಲ್ಪ ಉದ್ದಕ್ಕೆ ಇರಲಿ, ಯಾಕಂದರೆ ಒಂದಿನ ಪೂರ್ತಿ ಉರಿಬೇಕಲ್ವ ಈ ದೀಪ, ಹಾಗಾಗಿ ಇವಾಗ ಈ ದೀಪಕ್ಕೆ ಹೂಗಳಿಂದ ಅಲಂಕಾರ ಮಾಡೋಣ. ಯಾವ ಹೂವು ಇರುತ್ತೋ ಅದೇ ಹೂವನ್ನು ಬಳಸಿ ನೀವು ಅಲಂಕಾರವನ್ನು ಮಾಡ್ಬೋದು. ಇನ್ನು ಈ ದೀಪವನ್ನು ಹುಣ್ಣಿಮೆ ದಿನ ಹಚ್ಚಬೇಕಂತ ಹೇಳಿದೆ. ಹುಣ್ಣಿಮೆ ಶುರುವಾಗ್ತಾ ಇದೆ ಅನ್ನೋ ಸಮಯದಲ್ಲಿ ನೀವು ದೀಪ ಹಚ್ಚಿದ್ರೆ ಹುಣ್ಣಿಮೆ ಮುಗಿಯೋವರೆಗೂ ಕೂಡ ಈ ದೀಪ ಉರಿತಾ ಇರಬೇಕು. ನಾನಿವಾಗ ದೀಪವನ್ನು ಅಗರಬತ್ತಿಯಿಂದ ಹಚ್ಕೊಂಡು ದೀಪಕ್ಕೆ ಅರಿಶಿನ ಕುಂಕುಮ ಅಕ್ಷತೆನ ಹಾಕಿ ಪೂಜೆಯನ್ನು ಮಾಡಿ ಅನಂತರ ಅಗರಬತ್ತಿಯಿಂದ ಪೂಜೆ ಮಾಡ್ಕೊಂಡಿದ್ದೀನಿ. ಈ ಅಖಂಡ ದೀಪವನ್ನು ಬಲಭಾಗದಲ್ಲಿ ಹಚ್ಚಿಟ್ಟು ಆನಂತರ ನೀವು ಸಾಯಿಬಾಬಾ ಅಥವಾ ಗುರು ರಾಘವೇಂದ್ರ ಸ್ವಾಮಿ ಅಥವಾ ನಿಮ್ಮ ಗುರುಗಳು ಯಾರಿರ್ತಾರೆ, ಈ ಶಂಕರಾಚಾರ್ಯರಾಗಿರ್ಬೋದು ಅಥವಾ ರಾಮಕೃಷ್ಣ ಪರಮಹಂಸರಾಗಿರ್ಬೋದು, ಯಾರು ನಿಮ್ಮ ಗುರುಗಳಿರ್ತಾರೋ, ನೀವು ಯಾರನ್ನ ಪೂಜೆ ಮಾಡ್ತಾ ಇರ್ತೀರೋ, ಬಸವಣ್ಣನವರಾಗಿರ್ಬೋದು, ಅವ್ರನ್ನ ನೀವು ಪೂಜೆಯನ್ನು ಮಾಡ್ಬೋದು. ಮೊದಲು ಈ ದೀಪಾರಾಧನೆನ ಮಾಡಿ ಆನಂತರ ನೀವು ದೀಪಾರ ಪೂಜೆಯನ್ನು ಶುರು ಮಾಡ್ಕೊಳ್ಬೋದು. ಅಕಸ್ಮಾತ್ ಈ ಒಂದು ದಿನ ಪೂರ್ತಿ ದೀಪ ಹಚ್ಚಿರ್ಬೇಕಲ್ಲ, ಅಂಥ ಸಮಯದಲ್ಲಿ ಬೈ ಮಿಸ್ಸಾಗಿ ದೀಪ ಹಚ್ಚಿದ್ರೆ ದೇವರಿಗೆ ತಪ್ಪು ಕಾಣಿಕೆನ ಅರ್ಪಿಸಿ ಪೂಜೆ ಮಾಡಿಸ್ಕೊಂಡು ಬಂದರೆ ಸರಿ ಹೋಗುತ್ತೆ. ಆದಷ್ಟು ದೀಪ ತಣ್ಣಗಾಗದೇ ಇರೋ ರೀತಿ ನೀವು ನೋಡ್ಕೊಳ್ಬೇಕು, ಎಚ್ಚರಿಕೆ ವಹಿಸಿ. ಹಾಗೆ ಈ ದೀಪ ಹಚ್ಚಿದ ದಿನ ಮಾಂಸಾಹಾರನ ಸೇವನೆ ಮಾಡಬಾರ್ದು, ಹಾಗೆ ಬ್ರಹ್ಮಚರ್ಯವನ್ನು ಆಚರಣೆ ಮಾಡಬೇಕಾಗತ್ತೆ. ಮಧ್ಯಾಹ್ನದೊತ್ತು ಕೂಡ ಮಲಗಬಾರ್ದು. ಇನ್ನು ಈ ದೀಪವೆಲ್ಲ ತಣ್ಣಗಾದ ನಂತರ ಮಾರನೇ ದಿನ ಅಂದರೆ ಹುಣ್ಣಿಮೆ ಆದ ಬೆಳಗ್ಗೆಗೆ ಈ ಭತ್ತವನ್ನು ಏನು ಮಾಡಬೇಕು ಅಂತ ಕೇಳೋದಾದರೆ, ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ನೀವು ಕೊಟ್ಬಿಟ್ಟು ಬರ್ಬೋದು ಅರ್ಚಕರಿಗೆ. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮೂಲಕ ಬರೆದು ತಿಳಿಸಿ. ನನ್ನ ಚಾನಲ್ನ ಹೊಸದಾಗಿ ಏನಾದರೂ ನೀವು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಮರೆಯದೆ ಕ್ಲಿಕ್ ಮಾಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.